ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಈಗ ಲಗ್ನದಿಂದ ನಾಲ್ಕನೇ ಭಾವದ ಫಲಗಳನ್ನು ನೋಡೋಣ. ಯಾವುದೇ ಮನುಷ್ಯನಿಗೆ ಮನೆಯಾಗಲಿ, ವಾಹನಗಳಾಗಲಿ, ಭೂಮಿಯಾಗಲಿ ಒಲಿಯಬೇಕು ಅಂದರೆ ನಾಲ್ಕನೇ ಮನೆಯು ತುಂಬ ಮುಖ್ಯವಾಗಿರುತ್ತದೆ. ನೀವು ಯಾವುದೇ ಲಗ್ನವನ್ನು ತೆಗೆದುಕೊಂಡು ಲಗ್ನದಿಂದ ನಾಲ್ಕನೇ ಭಾವವನ್ನು ಲೆಕ್ಕ ಹಾಕಬೇಕು. ಉದಾಹರಣೆಗೆ ಮೀನ ಲಗ್ನ ಅಂತ ಇಟ್ಕೊಂಡ್ರೆ ಒಂದು ಎರಡು ಮೂರು ನಾಲ್ಕನೇ ಮನೆ. ಮೇಷ ಲಗ್ನ ಅಂತ ಇಟ್ಕೊಂಡ್ರೆ ಒಂದು ಎರಡು ಮೂರು ನಾಲ್ಕನೇ ಮನೆ. ವೃಷಭ ಲಗ್ನ ಅಂತ ತಿಳ್ಕೊಂಡ್ರೆ ಒಂದು ಎರಡು ಮೂರು ನಾಲ್ಕನೇ ಮನೆ. ಮಿಥುನ ಲಗ್ನ ತೆಗೆದುಕೊಂಡರೆ ಒಂದು ಎರಡು ಮೂರು ನಾಲ್ಕು. ಕುಂಭ ಲಗ್ನ ತೆಗೆದುಕೊಂಡರೆ ಒಂದು ಎರಡು ಮೂರು ನಾಲ್ಕು. ಧನಸ್ಸು ಲಗ್ನ ತೆಗೆದುಕೊಂಡರೆ ಒಂದು ಎರಡು ಮೂರು ನಾಲ್ಕು. ವೃಶ್ಚಿಕ ಲಗ್ನವನ್ನು ತೆಗೆದುಕೊಂಡರೆ ಒಂದು ಎರಡು ಮೂರು ನಾಲ್ಕು. ತುಲಾ ಲಗ್ನವನ್ನು ತೆಗೆದುಕೊಂಡರೆ ಒಂದು ಎರಡು ಮೂರು ನಾಲ್ಕು. ಹೀಗೆ ಲಗ್ನದಿಂದ ನಾಲ್ಕನೇ ಭಾವವನ್ನು ನಾವು ನೋಡೋಣ. ಈಗ ಉದಾಹರಣೆಗೆ ಕಟಕ ಲಗ್ನವನ್ನು ತೆಗೆದುಕೊಂಡಿದ್ದೇನೆ. ಕಟಕ ಲಗ್ನವನ್ನು ತೆಗೆದುಕೊಂಡಾಗ ಇದು ತನುಭಾವ ಒಂದನೇ ಭಾವವಾಗುತ್ತದೆ, ಇದು ಧನಭಾವವಾಗುತ್ತದೆ, ಇದು ಮೂರನೇ ಭಾವವಾಗುತ್ತದೆ, ಇದು ನಾಲ್ಕನೇ ಭಾವವಾಗುತ್ತದೆ. ನಾಲ್ಕನೇ ಭಾವದ ಅಧಿಪತಿ ಶುಕ್ರ. ನಾಲ್ಕನೇ ಭಾವದ ಅಧಿಪತಿ ಶುಕ್ರಗ್ರಹ. ಈ ಶುಕ್ರಗ್ರಹ ನಿಮಗೆ ಕುಂಡಲಿಯಲ್ಲಿ ಎಲ್ಲಿದ್ದರೆ ಯಾವ ಫಲವನ್ನು ನೀಡುತ್ತಾನೆ ಎಂದು ನೋಡೋಣ. ಕಟಕ ಲಗ್ನವಾಗಿ ಕಟಕ ಲಗ್ನದಲ್ಲೇ ಶುಕ್ರ ಸ್ಥಿತನಿದ್ದರೆ ವಿದ್ಯಾವಂತನಾಗಿರುತ್ತಾನೆ. ಭೂಮಿ, ವಾಹನ ಮುಂತಾದ ವಸ್ತುಗಳನ್ನು, ಆಸ್ತಿಯನ್ನು ಹೊಂದಿರುತ್ತಾನೆ. ತಾಯಿಯಿಂದ ಅನುಕೂಲವಾಗುತ್ತದೆ. ತಂದೆ ಮಕ್ಕಳ ಸಂಬಂಧ ಉತ್ತಮವಾಗಿರುತ್ತದೆ. ತಂದೆಯಿಂದ ತಂದೆಯ ಹೆಸರಿನಿಂದ ಇವನು ಪ್ರಸಿದ್ಧಿಯಾಗುತ್ತಾನೆ. ಗುಣ ಸಂಪನ್ನನಾಗಿರುತ್ತಾನೆ ಎಂದು ಹೇಳುತ್ತದೆ. ಹಾಗೆ ಲಗ್ನದಿಂದ ನಾಲ್ಕನೇ ಭಾವವಾದ ಶುಕ್ರನು ಎರಡನೇ ಭಾವದಲ್ಲಿ ಸ್ಥಿತನಿದ್ದಾಗ ಭೋಗಜೀವಿಯಾಗಿರುತ್ತಾನೆ. ಅಂದರೆ ನಾನು ಕಾರು ತೆಗೆದುಕೊಂಡು ಓಡಾಡಬೇಕು, ಹೊಸ ಹೊಸ ಬಟ್ಟೆಗಳನ್ನು ಹಾಕಿಕೊಂಡು ಓಡಾಡಬೇಕು, ಹೀಗೆ ಅವನು.